ಗಜವದನ ಬೇಡುವೆ ಗೌರಿಯ ತನಯ, ಗಜವದನ ಬೇಡುವೆ ಗೌರಿಯ ತನಯ, ತ್ರಿಜಗವಂದಿತನೇ ಸುಜನರ ಪೊರೆವ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸೊ ನಾನು ಇವತ್ತು ಇಳಕಲ್ ಸಾರಿ ಹಾಕ್ಕೊಂಡು ಯಾಕೆ ಬಂದಿದ್ದೀನಿ ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ. ಸೊ ಇವತ್ತು ನಾನು ಸೋಮೇಶ್ವರನ ಪೂಜೆ ಮಾಡಿದ್ದೀನಿ. ಇದು ಮೂರನೇ ವಾರ. ಇದಕ್ಕಿಂತ ಮುಂಚೆ ನಾನು ಮಾಡಿರೋದು ವಿಡಿಯೋ ಮಾಡಿ ಹಾಕಿದ್ದೆ. ಇದು ಮೂರನೇ ವಾರ ಇದೆ, ಇನ್ನೊಂದು ವಾರ ಇದೆ. ಸೊ ಬೆಳಗ್ಗೆಯಿಂದ ನಾನು ಉಪವಾಸ ಇದ್ದೀನಿ. ಈ ಸಾಯಂಕಾಲ ಇವಾಗ ಪ್ರಸಾದ ಮಾಡಿದ್ದೀನಿ, ಆ ಪ್ರಸಾದನ ತಗೊಳ್ಬೇಕು. ಆಮೇಲೆ ಫ್ರೆಂಡ್ಸ್, ನೀವು ಕೂಡ ಇವತ್ತೇನಾದರೂ ಸೋಮೇಶ್ವರನ ಪೂಜೆ ಮಾಡಿದ್ರಿ ಅಂದರೆ, ನೀವು ನಂದು ವಿಡಿಯೋ ನೋಡಿದ ಮೇಲೆ ಮಾಡಿದ್ದು ಮಾಡಿದ್ರಿ ಅಂದರೆ ಕಮೆಂಟಲ್ಲಿ ಹಾಕಿ, ನಾನು ಕೂಡ ಮಾಡಿದ್ದೀನಿ ಅಂತ ಹಾಕಿ. ಸೊ ನಾನು ಹೇಗೆ ಮಾಡಿದ್ದೀನಿ, ಸಿಂಪಲಾಗಿ ಮಾಡಿದ್ದೀನಿ, ಹೇಗೆ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಸೊ ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ನೋಡ್ಕೊಂಬರೋಣ, ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ. ನೋಡಿದ್ದು ಪೂಜೆಗೆ ಪತ್ರೆ ಬೇಕು. ಈಶ್ವರನ ಪೂಜೆಗೆ ಕಂಪಲ್ಸರಿ ಪತ್ರೆ ಇರಲೇಬೇಕು. ಪತ್ರೆ ಇಲ್ಲ ಅಂದರೆ ಪೂಜೆನೇ ಕಂಪ್ಲೀಟ್ ಆಗೋಲ್ಲ ಇದು. ಅದಕ್ಕೋಸ್ಕರ ಪತ್ರೆ ಬೇಕು. ಇದು ಗೋಧಿ ಹಿಟ್ಟು ಮತ್ತು ತುಪ್ಪ ಹಾಲು ಹಾಕಿ ನಾನು ಪ್ರಸಾದ ಮಾಡಿದ್ದೀನಿ. ಸೊ ಇದನ್ನು ನೋಡಿ, ಇದು ಪಂಚಾಮೃತ ಈಶ್ವರನಿಗೆ ಅಭಿಷೇಕ ಮಾಡೋಕ್ಕೆ ಅಂತ ಇದು ಸ್ವಲ್ಪ ನೀರು ತೀರ್ಥ ತಗೊಂಡಿನಿ. ಇದು ಅಕ್ಷತೆ ಇಟ್ಕೊಂಡಿದ್ದೀನಿ, ಅರಿಶಿನ ಕುಂಕುಮ ಇದೆಲ್ಲ ಪೂಜೆಗೋಸ್ಕರ. ಸೊ ನಾನು ಆರತಿ ಹಚ್ಚಿದ್ದೀನಿ. ಆಮೇಲೆ ಇದು ತುಪ್ಪದ ದೀಪ ಬೆಳಗಬೇಕು ಅಂತ ಇದು ಬತ್ತಿ ಏನಿರುತ್ತಲ್ಲ, ಇದು ಹಾಲಿನಲ್ಲಿ ಮಾಡಿ ಒಣಗಿಸಿ ಇಟ್ಟಿರೋದಿದು. ಇದು ರೆಡಿ ಕೂಡ ಸಿಗುತ್ತೆ, ಪೂಜಾ ಭಂಡಾರದಲ್ಲಿ ಇರುತ್ತೆ ಇದು. ಆಮೇಲೆ ನಾನು ಸಿಂಪಲಾಗಿ ರಂಗೋಲಿ ಹಾಕಿದ್ದೀನಿ. ಸೊ ನಂದಿ ನಾನು ಯಾಕೆ ಇಟ್ಟಿದ್ದೀನಿ ಅಂದರೆ, ಈಶ್ವರನೆದುರು ಯಾವಾಗಲೂ ನಂದಿ ಇರಬೇಕು, ಅದಕ್ಕೋಸ್ಕರ ನಾನು ನಂದಿನ ಇಟ್ಟಿದ್ದೀನಿ. ಇದು ಲಿಂಗ ಪೂಜೆ ನಾವು ಮನೆಯಲ್ಲಿ ಮಾಡ್ಕೊಳ್ಳೋದು, ಸೊ ಅದನ್ನು ಇಡೋಣ ಅಂತ ಇಟ್ಟಿದ್ದೀನಿ. ಸೊ ಲಿಂಗ ಇಲ್ಲೇ ನಮ್ಮ ಮನೇಲಿರೋದು ಹಿತ್ತಾಳೆ ಲಿಂಗ, ಅದನ್ನೇ ಇಟ್ಟು ನಾನು ಪೂಜೆ ಮಾಡಿದ್ದೀನಿ. ಸೊ ಎರಡು ದೀಪನ ಹಚ್ಚಿದ್ದೀನಿ. ನೋಡಿ, ಈಶ್ವರನ ಫೋಟೋಕ್ಕೆ ನಾನು ಗೆಜ್ಜೆ ವಸ್ತ್ರ ಹಾಕಿದ್ದೀನಿ. ಇದಿಷ್ಟು ಸಿಂಪಲಾಗಿರೋ ನಮ್ಮನೆ ಪೂಜೆ ಆಯಿತು, ಸೋಮೇಶ್ವರನ ಪೂಜಾ. ಸೊ ಇವಾಗೆಲ್ಲ ಕಂಪ್ಲೀಟ್ ಆಗಿದೆ. ಆಮೇಲೆ ದೀಪ ಅಂದರೆ ಇದು ತುಪ್ಪ ದೀಪ ಒಂದು ಬೆಳಗಬೇಕು. ಇವಾಗೆಲ್ಲ ಕಂಪ್ಲೀಟ್ ಆಯಿತು, ಪೂಜೆ ಎಲ್ಲ ಮಾಡಾಯಿತು. ತುಪ್ಪ ದೀಪ ಒಂದು ಬೆಳಗೋದಿದೆ. ಸೊ.
ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಷಿತ ಶೋಭಿತಲಿಂಗಂ ಜನ್ಮಜದುಃಖವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ದೇವಮುನಿಪ್ರವರಾರ್ಚಿತಲಿಂಗಂ ಕಾಮದಹನಕರುಣಾಕರಲಿಂಗಂ ರಾವಣದರ್ಪವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಸರ್ವಸುಗಂಧಸುಲೇಪಿತಲಿಂಗಂ ಬುದ್ಧಿವಿವರ್ಧನಕಾರಣಲಿಂಗಂ ಸಿದ್ಧಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ.